ಆರಂಭವಾಗಿದೆ. ನವಜ್ಯೋತಿ ಆಲಂಕಾರ ವಿರುದ್ಧವಾಗಿ ಫ್ರೆಂಡ್ಸ್ ಶರವೂರು ನಡುವಿನ ಫೈನಲ್ ಸ್ಪರ್ಧೆ ಆರಂಭಿಕತೆಯಲ್ಲಿ ಅವಳಿ ಅಂಕದ ಲಾಭದಲ್ಲಿ ಖಾತೆ ಆರಂಭವಾಗಿದೆ. ತೇಜು ನವಜ್ಯೋತಿ ಆಲಂಕಾರಿನ ಪರವಾಗಿ ತೇಜು ದಾಳಿಯಲ್ಲಿ ಆರ್ ಎಸ್ ಸುನಿಲ ಸುನಿಲ್ ಅಶ್ವಿನ್ ಜುಗಲಬಂದಿ ಅಟ್ಯಾಕ್ ಅಲ್ಲಿ ಯಶಸ್ವಿಯಾಗಿದೆ. ಫೈನಲ್ ಕದನದ ಸ್ಪಷ್ಟತೆಯ ಸ್ಪರ್ಧೆಯ ನಿಗದಿತ ಸಮಯದಲ್ಲಿ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ
ಜೋರು ಇತ್ತಾರ ಮಾತೊಂದು.
ಆರಂಭವಾಗಿದೆ. ಜೆಪಿ ನವಜ್ಯೋತಿ ಆಲಂಕಾರಿನ ಪರವಾಗಿ ಜಯಪ್ರಕಾಶ್ ದಾಳಿಯಲ್ಲಿ ಸಮಯದ ಪರಿಕಲ್ಪನೆಯ ಪಂದ್ಯಕೂಟದಲ್ಲಿ ಈ ಕೂಟದ ಫೈನಲ್ ಸ್ಪರ್ಧೆಯಾಗ್ತಾ ಇದೆ. ಪವನ ಪವನ್ ದಾಳಿಯಲ್ಲಿ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಪವನ್. ಫ್ರೆಂಡ್ಸ್ ಶರವೂರು ಪರವಾಗಿದೆ.
ಅಯ್ಯಯ್ಯೋ.
ಯಶಸ್ವಿಯ ಟ್ಯಾಕಲ್ಗಳ ಜೊತೆಯಲ್ಲಿ ಪವನನ ಬಂಧನದಲ್ಲಿ ಸುಜಿತ್ ದಾಳಿಯಲ್ಲಿ ಆರು ಡಿಫೆಂಡರ್ಗಳ ಮಧ್ಯೆ ಸುಜಿತ್. ಸ್ಪಷ್ಟತೆಯ ನಿಯಮದ ಜೊತೆಯಲ್ಲಿ ಅರವತ್ತ ಎರಡು ಕೆಜಿ ವಿಭಾಗದ ಕಬಡ್ಡಿಯ ಫೈನಲ್ ಸ್ಪರ್ಧೆ ಸತ್ಯಸಾರ ಮಾಡಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ಐದು. ಮನ್ವಿತ್ ಫ್ರೆಂಡ್ಸ್ ಶರವೂರು ಒಂದು ಕಡೆಯಲ್ಲಿ ಥರ್ಡ್ ರೈಡ್ do or die. ಆರು ಡಿಫೆಂಡರ್ಗಳ ಮಧ್ಯೆ ಸುಜಿತ್ ದಾಳಿಯಲ್ಲಿ do or die situation ಅಲ್ಲಿದೆ. ಅಂಕಗಳೊಂದಿಗೆ ಮರಳಿ ಅಂಕಣಕ್ಕೆ ಬರಬೇಕೆನ್ನುವಂತಹ ಪರಿಸ್ಥಿತಿಯ ರಾಸಿದಿ ಎದುರು ಬದಲಾಗಿದೆ ಸುಜಿತ್ ದಾಳಿಗೆ ಮುಖೇನ.
ಎರಡು ಒಂದು ಮುನ್ನಡೆಯನ್ನು ಖಾತ್ರಿಪಡಿಸಿಕೊಂಡಿದೆ ಶರವೂರು. ಅರ್ರೆ ಯಶಸ್ವಿಯ ಡಿಫೆನ್ಸ್ ವಿಭಾಗದಲ್ಲಿ ಪ್ರಬಲ ತಡೆಗೋಡೆಯನ್ನು ಕಟ್ಟಿ ಹಾಕುತ್ತಾ ಇದ್ದಾರೆ. ಮೂರು ಒಂದರಲ್ಲಿ ಸ್ಪರ್ಧೆ ಇದೆ. ಮತ್ತೆ ಪವನ್ ನಾಲ್ವರ ಡಿಫೆಂಡರ್ಗಳ ಸ್ಪಷ್ಟತೆಯ ಮುನ್ನಡೆಯಾದಾಗ ನಾಲ್ಕು ಒಂದು. ಅರೆ ಪವನ್ ನಾಲ್ಕು ಅಂಕ ಪಟ್ಟಿಯಾದಾಗ ಐದು ಒಂದು ಅಂತರ ನಾಲ್ಕರ ಮುನ್ನಡೆಯನ್ನು ಕೈವರಿಸಿಕೊಂಡಿದೆ. ಆರಂಭವಾಗಿದೆ. ಜಯಪ್ರಕಾಶನ ಮುಖೇನವಾಗಿ ನವಜ್ಯೋತಿ ಆಲಂಕಾರು ಐದು ಒಂದರಲ್ಲಿ ಸ್ಪರ್ಧೆ ಇದೆ. ಆ ಬಾರ್ಲೈಟ್ ಅನ್ನು ಆಫ್ ಮಾಡ್ತಾರೆ. ಎಸ್ ಜೆ ಪಿ ಜಯಪ್ರಕಾಶ್ ನವಜ್ಯೋತಿ ಆಲಂಕಾರು ಪರವಾಗಿ ಜೆಪಿ ದಾಳಿಯಲ್ಲಿ ಸಕ್ರಿಯತೆಯ ಚುರುಕಿನ ಸ್ಪಷ್ಟತೆಯ ಪಾತ್ರ ಚಲನೆಯಲ್ಲಿದ್ದಾನೆ. Super tackle is on. Pavan ಮತ್ತೆ ದಾಳಿ. ಶರವೂರು ಪರವಾಗಿ ಪವನ. ಈ ಕೂಟದ ಫೈನಲ್ ಸ್ಪರ್ಧೆಯಾಗ್ತಾ ಇದೆ. ಫೈನಲ್ ಸ್ಪಷ್ಟತೆಯ ಸ್ಪರ್ಧೆಗೆ ನಿಗದಿತ ಸಮಯದಲ್ಲಿ ಜೆಪಿ ತಂಡದ ಜವಾಬ್ದಾರಿಯುತ ದಾಳಿಗಾರ ನವಜ್ಯೋತಿ ಆಲಂಕಾರಿನ ಪರವಾಗಿ ಜವಾಬ್ದಾರಿ ಎಲ್ಲವೂ ಕೂಡ ಜೆಪಿಯ ಬೆನ್ನೇರಿದ. ವಿರಾಮದ ಕೋರಿಕೆಯಲ್ಲಿ ಸ್ಪರ್ಧೆ ಇದೆ. ಅದು ಫೈವ್ ಒನ್. ವಿರಾಮದ ಬಳಿಕ ಮತ್ತೆ ಸ್ಪರ್ಧೆಯಲ್ಲಿ third raid do or die.
ಆರ್ಡರ್ ಆಗಿದೆ, ಜೆಪಿಗೆ ಅಂಕಗಳು ಬೇಕಾಗಿದೆ. ಯಶಸ್ವಿಯ ತಡೆಗೋಡೆಯಲ್ಲಿ Sunil. Third raid, the back to back to order. ಇರುವರ ಡಿಫೆಂಡರ್ಗಳ ಮಧ್ಯೆ ಸ್ಪಷ್ಟತೆಯ ಸ್ಪರ್ಧೆಯಲ್ಲಿ ಚಿದಾ ಚಿದಾನಂದ ಯಶಸ್ವಿಯ ಟ್ಯಾಕಲ್ಗಳ ಜೊತೆಯಲ್ಲಿದ್ದಾರೆ. ಆಲೌಕಿಕ ಪರಿಮಳದ ಲಾಭದ ಬಳಿಕತೆಯಲ್ಲಿ ಮತ್ತೆ ಸ್ಪರ್ಧೆ ಮನ್ವಿತನ ಮುಖೇನವಾಗಿ ದಾಳಿ ಶರವೂರು ಪರವಾಗಿ ಪ್ರಬಲ ಅಂಕಗಳ ಮುನ್ನಡೆಯನ್ನು ಖಾತ್ರಿಪಡಿಸಿಕೊಂಡ ವೇಳೆಯಲ್ಲಿ ಮುನ್ನಡೆಯಲ್ಲಿದೆ ಫ್ರೆಂಡ್ಸ್ ಶರವೂರು. ಆರೇ ಯಶಸ್ವಿಯ ಡಿಫೆನ್ಸ್ ವಿಭಾಗದ ವೇಳೆಯಲ್ಲಿ ತೇಜು ನವಜ್ಯೋತಿ ಆಲಂಕಾರು ಪರವಾಗಿ ತೇಜು ದಾಳಿಯಲ್ಲಿ. ಈ ಕೂಟದ ಫೈನಲ್ ಸ್ಪರ್ಧೆಯ ಸ್ಪಷ್ಟತೆಯನ್ನು ಕಣತೊಡಿಸಿಕೊಂಡ ವೇಳೆಯಲ್ಲಿ ತೇಜುವಿನ ಬಂಧನದಲ್ಲಿ ಯಶಸ್ವಿ ಡಿಫೆನ್ಸ್ ವಿಭಾಗ ಖಾತ್ರಿಯ ಜೊತೆಯಲ್ಲಿ ಪ್ರಬಲ ಶಕ್ತಿಯಾದಾಗ ಆರುವರ ಡಿಫೆಂಡರ್ಗಳ ಮಧ್ಯೆ ಮತ್ತೆ ಪವನ್. ಫ್ರೆಂಡ್ಸ್ ಶರವೂರು ಪರವಾಗಿ ಪವನ ದಾಳಿಯಲ್ಲಿ ಈ ಕೂಟದ ಅಂತಿಮ ಕದನ ಫೈನಲ್ ಸ್ಪರ್ಧೆಯಲ್ಲಿ ಸ್ಪಷ್ಟತೆಗೆ ನಿಖರತೆಗೆ ಸಮಯದ ಪರಿಕಲ್ಪನೆಯ ಜೊತೆಯಲ್ಲಿ ಈ ಕೂಟದ ಫೈನಲ್ ಸ್ಪರ್ಧೆಯಲ್ಲಿ ಸುಜೀತ್ ದಾಳಿ, ಜವಾಬ್ದಾರಿಯ ದಾಳಿಯ ಜೊತೆಯಲ್ಲಿ ಸುಜೀತ ನವಜ್ಯೋತಿ ಆಲಂಕಾರಿನ ಪರವಾಗಿದ್ದಾರೆ. ಯಶಸ್ವಿ ಟಚ್ ಮುಖೇನವಾಗಿ ಅಂಕಗಳಿಗೆ ಲಾಭದಲ್ಲಿ ಸುಜೀತ್ ಇದ್ದಾರೆ.
ಕೊಡು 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 ಕೊಡು. ಬ್ಯಾಂಡೇಜ್ ಜೋಡ.
ಪವನ್ ಸಿದನ ಮೇಲೆ ಎರಗುವಂತಹ ಪ್ರಯತ್ನದಲ್ಲಿದ್ದಾನೆ. Teju third raid, do or die, decided raid ಆಗಿದೆ. ಮನ್ವಿತ ದಾಳಿಯಲ್ಲಿ ಮಾಡು ಇಲ್ಲವೇ ಮಡಿ. ಆರ್ರೆ ಜಂಪಿಂಗ್ ಜಮಾನ್ ಮನ್ವಿತ್ ಮತ್ತೆ ಯಶಸ್ವಿಯ ಅವಳಿ ಅಂಕದ ಲಾಭದಲ್ಲಿದ್ದಾನೆ. ಈ ಕೂಟದ ಫೈನಲ್ ಕದನದ ರೋಚಕತೆಯ ಸ್ಪಷ್ಟತೆಯ ಸ್ಪರ್ಧೆಯ ನಿಗದಿತ ಸಮಯದ ಪರಿಪೂರ್ಣತೆಯ ಪಂದ್ಯಾಕೂಟದಲ್ಲಿ ಮತ್ತೆ ಅಶ್ವಿನ್ನ ಟ್ಯಾಕಲ್ಗೆ ಬಂಧನವಾಗಿದೆ ಸುಜೀತ್. ಮೊದಲಾರ್ಧ ಮುಕ್ತಾಯವಾಗಿದೆ. ಮುಕ್ತಾಯದ ಬಳಿಕ ದ್ವಿತೀಯಾರ್ಧ ಸ್ಪರ್ಧೆ ಆರಂಭದಲ್ಲಿ ಜೆಪಿ ನವಜ್ಯೋತಿ ಆಲಂಕಾರು ಪರವಾಗಿ ಈ ಕೂಟದ ಫೈನಲ್ ಸ್ಪರ್ಧೆಯಲ್ಲಿ ಚಾಂಪಿಯನ್ ಪಟ್ಟಕ್ಕಾಗಿ ಹೋರಾಟದಲ್ಲಿ ನಿತೇಶ ಮೇಲೆ ಎರಗಿದಂತಹ ದಾಳಿಗಾರ ಮತ್ತೆ ಪವನ್, ತಂಡದ ಸರ್ವಾಂಗೀಣ ಆಟಗಾರ ಪವನ. ಯಶಸ್ವಿಯ ಕಿಕ್ಕ ಕೆಳಭಾಗಗಳಿಕೆಯಾದಾಗ ಜೆಪಿ ತಂಡದ ಜವಾಬ್ದಾರಿ ಎಲ್ಲವೂ ಕೂಡ ಹೆಗಲ ಮೇಲೆ ಬಂದಾಗ ಯಶಸ್ವಿಯಾಗಬೇಕಾಗಿದೆ ಎಲ್ಲ ದಾಳಿಗಳು ಕೂಡ. ಯಶಸ್ವಿ ಟ್ಯಾಕಲ್ಗಳ ಪರಿಪೂರ್ಣತೆಯ ಲಾಭದಲ್ಲಿ ಕಾರ್ಯಭಾಗದ ಟ್ಯಾಕಲ್ಗಳು ಬರ್ತಾ ಇದೆ. ಸ್ಪಷ್ಟತೆಯ ಸ್ಪರ್ಧೆಯಲ್ಲಿ ಮನ್ವಿತ್ ಮತ್ತು ದಾಳಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯ ಮನ್ವಿತ್ ಸ್ಪಷ್ಟತೆಯ ನಿಗದಿಯ ಪಂದ್ಯಕೂಟ.
ಇತ್ತೆ ಉಪ್ಪರ್ ಗಾಡಿ ತಂಡಿ
ಕೇಶವ
ಏತಂಡ ಗೊತ್ತುಜ್ಜಿ. ಇತ್ತೊಂಜಿ ಇತ್ತೊಂಜಿ ಬಸ್ ಇತ್ತು ಹೋದ ಆಜಂಟೆ ಒಂಜಿ ಬಸ್ ಅಜ್ಜಿ ಅಜ್ಜಿ ಕಾಲ್ಗ್ ಒಂಜಿ ಆಜರಕ್ಕೆ ಒಂಜಿ ಉಂಟು ದಾಯೆಗ್ ಏರ್
ಆಜೆ ಆಜಂಟೆ ಒಂಜುಂಡು ಆಜರಕ್ಕೆ ಒಂಜುಂಡು ಆಜರಕ್ಕೆ
ಸೂಪರ್ ಟ್ಯಾಕಲ್ is on.
ಒಬ್ಬರಿಗೆ.
ಕಲ್ಪನೆಯ ಪ್ರಮುಖ ಆಟಗಾರ ಶರವೂರು ತಂಡದ ಪರವಾಗಿ
ಕಣ್ಣು ಪೂರ ಇಂಚ ಆತು ಇಂದ್ರಾಜೇನ.
ಏನು ಅಲ್ಲ.
ಅರ್ರೆ ಮಿಡಲ್ ಲೈನ್ ಸಮೀಪದ ವೇಳೆಯಲ್ಲಿ ಯಶಸ್ವಿ ಟ್ಯಾಕಲ್ ಕೇಶವನ ಬಂಧನದ ವೇಳೆಯಲ್ಲಿ ಸ್ಪರ್ಧೆ ಇದೆ. Third raid super tackle is on. ಅವಳಿ ಡಿಫೆಂಡರ್ಗಳ ಮಧ್ಯೆ ಭವನ do or die situation ಕೂಡ ಇದೆ. ಸೂಪರ್ ಟ್ಯಾಕಲ್ ಆನ್ ಕೂಡ ಇದೆ. ಆರ್ರೆ ಮತ್ತೆ ಯಶಸ್ವಿಯ ಟ್ಯಾಕಲ್ಗಳ ಪರಿಪೂರ್ಣತೆಗೆ ಲಾಭದಲ್ಲಿ ಸೂಪರ್ ಟ್ಯಾಕಲ್ ಆಗಿದೆ. ಅವಳಿ ಅಂಕದ ಲಾಭದಾಯಕವಾಗಿದೆ.
ಅರೆ
ನೋಡಿ ಆತ್ಮೀಯ ಬಂಧುಗಳೇ, ಇಷ್ಟರ ತನಕ ನಮ್ಮ ಜೊತೆ ನಿನ್ನೆಯ ದಿವಸದ ಆರಂಭದಿಂದ ಇವತ್ತಿನ ದಿವಸದ ತನಕ ಉದ್ಘೋಷಣೆಯಲ್ಲಿ ನಮ್ಮ ಜೊತೆ ಇದ್ದವರು ಶ್ರೀಧರು ಶಂಕರ್ ಸರ್ ಮಂಡ್ಯ ಸರ್ ತಮ್ಮನ್ನ ಆತ್ಮೀಯವಾಗಿ ಧನ್ಯವಾದವನ್ನು ತಿಳಿಸಿಕೊಡುತ್ತಾ ಇವರಿಗೆ ಸದಸ್ಯರ ಮಂಡ್ಯ ಐದು ಗೆಳೆಯರ ಬಳಗ ಅಲಂಕಾರಿನ ಅಧ್ಯಕ್ಷರು ದಯವಿಟ್ಟು ಅವರಿಗೆ ಗೌರವದ ಸ್ಮರಣಿಕೆ ನೀಡಿ ಗೌರವಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಶ್ರೀಯುತ Shankar sir Mandya. Seventeen nine ಹದಿನೇಳು ಒಂಬತ್ತರಲ್ಲಿದೆ ಮನ್ವಿತ್ ದಾಳಿಯಲ್ಲಿ. ಹದಿನೇಳು ಒಂಬತ್ತು ಮುನ್ನಡೆಯಲ್ಲಿ ಶರವೂರು ಮುನ್ನಡೆಯನ್ನು ಖಾತ್ರಿಪಡಿಸಿಕೊಂಡಿದೆ. ಅಭಿನಂದನೆಗಳು, ಧನ್ಯವಾದವನ್ನು ತಿಳಿಸಿಕೊಡ್ತಾ ಇದ್ದೇವೆ ಶ್ರೀಯುತ ಶಂಕರ್ ಸರ್ ಮಂಡ್ಯ ಸರ್ ತಮ್ಮ ಕೂಡ. ವಿರಾಮದ ಕೋರಿಕೆಯಲ್ಲಿ ಸ್ಪರ್ಧೆ ಮತ್ತು ವಿರಾಮದ ಬಳಿಕ ಮತ್ತೆ ಸ್ಪರ್ಧೆ ಆರಂಭವಾಗಿದೆ. ಸೂಪರ್ ಟ್ಯಾಕಲ್ is on. Teju ದಾಳಿಯಲ್ಲಿ ನವಜ್ಯೋತಿ ಆಲಂಕಾರು ಪರವಾಗಿ ಯಶಸ್ವಿ ಡಿಫೆನ್ಸ್ ಪ್ರಬಲ ತಡೆಗೋಡೆಯಾಗಿದೆ. ಪ್ರಸ್ತುತ ಮುನ್ನಡೆಯನ್ನ ಹದಿನೆಂಟು ಒಂಬತ್ತರಲ್ಲಿ ಸ್ಪರ್ಧೆ ಇದೆ. Nineteen nine, last five minutes for full time.
ಈ ಪಂದ್ಯಕೂಟದಲ್ಲ ಎರಡು ಸಾವಿರದ ಇಪ್ಪತ್ತೈದರ ಅರವತ್ತೆರಡು ಕೆಜಿ ವಿಭಾಗದ ಕಬಡ್ಡಿಯ ಸ್ಪರ್ಧೆಯ ಚಾಂಪಿಯನ್ ಯಾರಾಗಬಹುದು? ಇನ್ನು ಕೆಲವೇ ಕ್ಷಣದಲ್ಲಿ ನಾಲ್ವರ ಡಿಫೆನ್ಸ್ಗಳ ವಿಭಾಗದ ಸ್ಪಷ್ಟತೆಯ ಸ್ಪರ್ಧೆಯಲ್ಲಿ ಸುಜಿತ್ ದಾಳಿಯಲ್ಲಿ third raid.
Captain note last four minutes. Last four minutes.
Last four minutes for full time. ಅಂತಿಮ ನಾಲ್ಕು ನಿಮಿಷದ ಸ್ಪರ್ಧೆಯಲ್ಲಿ ಬಾಕಿ. ಐವರ ಡಿಫೆಂಡರ್ಗಳ ಮಧ್ಯೆ ಮನ್ವಿತ್ ದಾಳಿಯಲ್ಲಿ ಬೋನಸ್ ಆಫ್ ಆಗಿದೆ. ಸ್ಪಷ್ಟತೆಯಲ್ಲಿ ಸ್ಪಷ್ಟತೆ ಸ್ಪರ್ಧೆ ವಿರಾಮದ ಕೋರಿಕೆಯಲ್ಲಿ ಸ್ಪರ್ಧೆ ವಿರಾಮದ ಬಳಿಕ ಮತ್ತೆ ಸ್ಪರ್ಧೆ ಆರಂಭವಾಗಿದೆ. ಜ್ಯೋತಿ ಸೂಪರ್ ಆಗಿದೆ. ಪ್ರಬಲ ಅಂಕಗಳ ಮುನ್ನಡೆಯಲ್ಲಿ ಶರವೂರು ಫ್ರೆಂಡ್ಸ್ ಮುನ್ನಡೆಯಲ್ಲಿದೆ. ಎಂತ ಕಿಕ್ಕಿದು, ತೇಜಿಗೂ ಗೊತ್ತೇ ಅವರಿಗೆ. Last three minutes for full time. ಅಂತಿಮ ಮೂರು ನಿಮಿಷದ ಸ್ಪರ್ಧೆ ಲಕ್ಷ್ಯವಾಗಿ ನೈನ್ಟೀನ್ ಲೆವೆನ್, ಹತ್ತೊಂಬತ್ತು ಹನ್ನೊಂದರಲ್ಲಿ ಸ್ಪರ್ಧೆ ಇದೆ. ಪವನ ಸ್ಥಿತಿಗತಿಯಲ್ಲಿ ಸಮಯವನ್ನ ಮಿಡಿತ ಮಾಡುವುದಲ್ಲಿ ಬೋನಸ್ ಖಾತೆಗೆ ಜಮೆಯಾಗಿದೆ. ಇರುವರ ಡಿಫೆಂಡರ್ಗಳ ಮಧ್ಯೆ ಇಪ್ಪತ್ತು ಹನ್ನೊಂದರಲ್ಲಿ ಪಂದ್ಯಾಟವಿದೆ. ಜೆಪಿ ದಾಳಿಯಲ್ಲಿ ಹನ್ನೆರಡು ಇಪ್ಪತ್ತರಲ್ಲಿದೆ ಮುನ್ನಡೆಯಲ್ಲಿ ಶರವೂರು. ಲಾಸ್ಟ್ ಟೂ ಮಿನಿಟ್ಸ್, ಅಂತಿಮ ಎರಡು ನಿಮಿಷ ಮಾತ್ರ ಬಾಕಿ. ಆದರ್ಶ ಹೊಸಮಠದ ಪ್ರಬಲ ಆಟಗಾರ ಈ ಕೂಟದ ಫೈನಲ್ ಸ್ಪರ್ಧೆಯಲ್ಲಿ ಸೆಣಸಾಡುತ್ತಾ ಇದೆ. ಅಂತಿಮ ಕ್ಷಣದ ಹೋರಾಟದಲ್ಲಿ ಆಲ್ ಔಟಿನ ಪರಿಪೂರ್ಣದ ಲಾಭ ಬೋನಸ್ ಖಾತೆಗೆ ಜಮೆಯಾಗಿದೆ. ಮತ್ತೆ ತೇಜು ದಾಳಿಯಲ್ಲಿ ಇಪ್ಪತ್ತ ಒಂದು ಹದಿನೈದರಲ್ಲಿ ಸ್ಪರ್ಧೆ ಇದೆ. ಆರ್ರೆ ಬ್ಯಾಕ್ ಹೋಲ್ಡ್ ಮಾಡುವ ಪ್ರಯತ್ನದಲ್ಲಿ ವಿಫಲತೆಯನ್ನು ಕಂಡಾಗ ತೇಜು ಯಶಸ್ವಿ ದಾಳಿಯಲ್ಲಿ ಹದಿನಾರು ಇಪ್ಪತ್ತ ಒಂದರಲ್ಲಿ ಸ್ಪರ್ಧೆ ಇದೆ. ಹದಿನಾರು ಇಪ್ಪತ್ತ ಒಂದರ ವೇಳೆಯಲ್ಲಿ ಪವನ ಸಮಯವನ್ನು ವ್ಯರ್ಥ ಮಾಡುವ ಸಮಯದಲ್ಲಿ ಪವನ ದಾಳಿಯಲ್ಲಿ ನಿರಂತರವಾಗಿ ನಿತ್ಯಗತಿಯಲ್ಲಿದ್ದಾನೆ. ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷದ ಸ್ಪರ್ಧೆಗಳಷ್ಟೇ ಬಾಕಿ. ಸೆಕೆಂಡ್ಸ್ಗಳ ಲೆಕ್ಕಾಚಾರದ ಪಂದ್ಯಾಕೂಟಗಳೇನು ಉಳಿದಿದೆ. ಬೆಳಗಿನ ಜಾವ ಏಳು ಗಂಟೆಯ ಸಮೀಪವಾಗುವ ವೇಳೆಯಲ್ಲಿ ಈ ಕೂಟದ ಅರವತ್ತೆರಡು ಕೆಜಿ ವಿಭಾಗದ ಕಬಡ್ಡಿಯ ಸ್ಪರ್ಧೆ ಅಂತಿಮ ಕ್ಷಣದಲ್ಲಿದೆ. ಹದಿನಾರು ಇಪ್ಪತ್ತ ಒಂದು, ಸಿಕ್ಸ್ಟೀನ್ ಟ್ವೆಂಟಿ ಒನ್. ಹದಿನೇಳು ಇಪ್ಪತ್ತ ಒಂದು, ಸೆವೆಂಟೀನ್ ಟ್ವೆಂಟಿ ಒನ್.
ಹದಿನೆಂಟು ದೊಡ್ಡ ಮಾಡ್ಲಿಕ್ಕ.
ಅಂತಿಮ ಕ್ಷಣದಲ್ಲಿ ಹತ್ತಿರ ಹತ್ತಿರ ಬಂದಿರುವಂತಹ ಸ್ಪಷ್ಟತೆಯ ಸ್ಪರ್ಧೆಯಲ್ಲಿ ಎಸ್ ಈ ಮುಖೇನ ಅರವತ್ತೆರಡು ಕೆಜಿ ವಿಭಾಗದ ಕಬಡ್ಡಿಯ ಸ್ಪರ್ಧೆಯ ಚಾಂಪಿಯನ್ ಪಟ್ಟದ ರೂವಾರಿಯಾಗಿದೆ ಫ್ರೆಂಡ್ಸ್ ಶರವೂರು.